ನಮಸ್ಕಾರ ಎಲ್ರಿಗೂ, welcome to Preity's Silks. ಕ್ರೇಪಲ್ಲಿ ಕಂಚಿಲಿ ಹೊಸ ಸ್ಟಾಕ್ ಏನು ಬಂದಿದೆ ವೀಕೆಂಡ್ಗೆ ನೋಡೋಣ. ಫ್ಯಾನ್ಸಿ ಅಪ್ಡೇಟ್ ನೋಡಿದ್ದೀರಾ ನೀವು, ಏನೇನು ಬಂದಿದೆ ಅಂತ. ಹೆಚ್ಚಿಗೆ ಆ್ಯಕ್ಚುಲಿ ಬಂದಿದೆ, ಸ್ವಲ್ಪ ತೋರಿಸಿದ್ದೆ. ಕ್ರೇಪಲ್ಲೂ ಜಸ್ಟ್ ಒಂದೊಂದು ಡಿಸೈನ್ ಇಟ್ಟಿದ್ದೀನಿ ನಾನಿಲ್ಲಿ. ಆ್ಯಂಡ್ ಕಂಚಿನೂ ಒಂದು ಸ್ವಲ್ಪ ಸ್ಟಾಕ್ಸ್ ಇಟ್ಟಿದ್ದೀನಿ. ಇದೆಲ್ಲ ಹೊಸ ಅಪ್ಡೇಟ್ ಆಗಿರುತ್ತೆ. ನಾಳೆ ನಾಡದ್ದು ನೀವು ಬಂದರೆ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ರ್ಯಾಂಡಮ್ ಆಗಿ ತೋರಿಸ್ತೀನಿ ನಾನು, ಎಲ್ಲ ಓಪನ್ ಮಾಡಿ ತೋರಿಸಲ್ಲ. ನೀವು ಶಾಪ್ ಬಂದು ನೋಡಿ ಇದನ್ನೆಲ್ಲ ಹೇಗಿದೆ ಅಂತ. ಸೊ ಈ ರೀತಿ ನೋಡಿ, ಹೊಸ ಪ್ಯಾಟರ್ನ್ ಬಂದಿದೆ. ಮೇಲೆ ಸ್ಟೆಪ್ಸ್ ಪ್ಯಾಟರ್ನ್, ಕೆಳಗೆ ಚೆಕ್ಸ್ ಆ್ಯಂಡ್ ಬಾರ್ಡರ್ ಬರುತ್ತೆ. ಇದರಲ್ಲಿ ಬಂದಿದೆ. ಆ್ಯಂಡ್ ಈ ಕಲರ್ಸ್ ಮತ್ತೆ ರೀಸ್ಟಾಕ್ ಆಗಿದೆ. ಬ್ಯೂಟಿಫುಲ್ ಕಲರ್ಸ್ ರೀಸ್ಟಾಕ್ ಆಗಿದೆ. ಆ್ಯಂಡ್ ಇದು ನೋಡಿ, ಹೊಸ ಕಲರ್ ಮಾಡಿಸಿದ್ದೀವಿ ನಿಮಗೆ ಅಂತ. ತುಂಬಾ ಯುನೀಕ್ ಕಲರ್ ಕಾಂಬಿನೇಷನ್ ಇದೆ. 100-120 ಗ್ರಾಮ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಆ್ಯಂಡ್ ಅದು ಬಿಟ್ಟು ಈ ಥರದ್ದು ರೆಗ್ಯುಲರ್ ಡಿಸೈನ್ಸ್ ಕಲರೆಲ್ಲ ಖಾಲಿಯಾಗಿತ್ತು, ರೀಸ್ಟಾಕ್ ಆಗಿದೆ. ಇದೆಲ್ಲ ನಮ್ಮದು ನಾರ್ಮಲ್ ಇದು. ಆ್ಯಂಡ್ ಮ್ಯಾಂಗೋದು 100 ಗ್ರಾಮ್ ಥಿಕ್ನೆಸ್ ರೀಸ್ಟಾಕ್ ಆಗಿದೆ. 8,000 ಚೇಂಜ್ ಬರೋ ಅಂಥದ್ದು ಇದು. 100 ಗ್ರಾಮ್ ಥಿಕ್ನೆಸ್, 120 ಬೇರೆ ಇರುತ್ತೆ. 120 ಆ್ಯಸ್ ಆಫ್ now single ಕಲರ್ಸಲ್ಲಿ ಸ್ಟಾಕ್ ಇಲ್ಲ. 100 ಗ್ರಾಮ್ ಥಿಕ್ನೆಸ್ಸಲ್ಲಿ ರೀಸ್ಟಾಕ್ ಆಗಿದೆ. ಅದು ಬಿಟ್ಟರೆ ಈ ಥರ 3D patterns, ಇದು ಕೂಡ ರೀಸ್ಟಾಕ್ ಆಗಿದೆ. ಮ್ಯಾಂಗೋಲಂತೂ ಬ್ಯೂಟಿಫುಲ್ ಕಲರ್ಸ್ ತುಂಬ ಇದೆ, ಸೊ ಮಿಸ್ ಮಾಡಬೇಡಿ. 3D patterns ಈ ಥರದೆಲ್ಲ ಬಂದಿದೆ. ಇದೇ ಒಂದು ಹೊಸ ಕಲರ್ ನೋಡಿ, ಎಷ್ಟು ಲವ್ಲಿ ಆಗಿದೆ ಕಲರ್. ಒಂದು 90 to 100 gram thickness ಬರುತ್ತೆ ಇದು. ತುಂಬಾ ಯುನೀಕ್ ಕಲರ್ ಕಾಂಬಿನೇಷನ್. ಅದು ಬಿಟ್ಟರೆ ಪ್ರಿಂಟೆಡಲ್ಲಿ ಬಂದಿದೆ ಸ್ಟಾಕ್ಸ್ ಮತ್ತು ಸೆಂಟರ್ ಪ್ರಿಂಟ್ಸ್ ಈ ರೀತಿ. ಸೊ ಇದೆಲ್ಲ ಹ್ಯೂಜ್ ಕಲೆಕ್ಷನ್ ಬಂದಿದೆ ಸೆಂಟರ್ ಪ್ರಿಂಟ್ಸಲ್ಲಿ. ಇದನ್ನೆಲ್ಲ ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಅದು ಬಿಟ್ಟರೆ ಇನ್ನು ಕ್ರೇಪ್ ಬಿಟ್ಟು ನೆಕ್ಸ್ಟ್ ಕಂಚಿ. ಕಂಚಿಲಿ ನಿಮಗೆ ಪವರ್ಲೂಮ್ ಕೂಡ ಬಂದಿದೆ. ಪ್ಯೂರ್ ಹ್ಯಾಂಡ್ಲೂಮ್, ಪ್ಯೂರ್ ಝರಿ ಬಂದಿದೆ. ಲವ್ಲಿ ಕಲರ್ಸ್. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಈ ಥರ checks plus Bentex borders, beautiful colours ಇದೆ. ಈ ಥರ ಗಟ್ಟಿ ಬಾರ್ಡ್ರಿಗೆ ದೊಡ್ಡ ಬಾರ್ಡ್ರು ಬೆಂಟೆಕ್ಸಲ್ಲಿ ಬಂದಿದೆ. ಇದು ಅಷ್ಟೇ, ಆರೆಂಜ್ಗೆ ಪಿಕಾಕ್ ಗ್ರೀನ್, ಲವ್ಲಿ ಕಲರ್. ಬ್ರೊಕೇಡ್ಸ್ ಇದೆಲ್ಲ ಜಸ್ಟ್ ಬಂದಿರೋ ಅಂಥದ್ದು. ಇದು ಒಂದು ಸಕ್ಕತ್ತಾಗಿದೆ ನೋಡಿ. And this one, this is a lovely colour, miss ಮಾಡಬೇಡಿ ಇದನ್ನೆಲ್ಲ. ಬ್ರೈಡ್ಸ್ ಯಾರು ನೋಡ್ತಾ ಇದ್ದರೆ ನಿಮಗೂ ಬಂದಿದೆ. ಇದೊಂದು ನೋಡಿ, ಎಷ್ಟು ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ. ಅಪ್ರಾಕ್ಸಿಮೇಟಾಗಿ ಒಂದು 16-17 ತೌಸಂಡ್ ರೇಂಜಲ್ಲಿ ಆಗೋ ಅಂಥದ್ದು. ಇದು ಒಂದು ಲವ್ಲಿ ಕಲರ್ ಇದೆ. ಇದು ಬಿಟ್ಟರೆ ಈ ಥರ ಸಿಂಗಲ್ ಕಲರ್ಸಲ್ಲಿ ಬಂದಿದೆ. ನಾನು ಗ್ರೀನ್ ತೋರಿಸಿದ್ನಲ್ಲ ಆವಾಗಲೇ, ಇದರಲ್ಲೂ ಕಲರ್ಸ್ ಬಂದಿದೆ. ಕ್ರೀಮಲ್ಲಿ ಬ್ಯೂಟಿಫುಲ್ ಆಗಿರೋದು ಬಂದಿದೆ. And checked patterns, orange, wow, ಇದು ಅಷ್ಟೇ, ಆಫ್ ವೈಟಿಗೆ ಮರೂನ್, ಲವ್ಲಿ ಆಗಿದೆ. ಅದು ಬಿಟ್ಟರೆ ಈ ಥರ ಚಿಕ್ಕ ಬಾರ್ಡರ್ಸ್ ಬಂದಿದೆ. ಸೊ ಇದೆಲ್ಲ ನೀವು ನೋಡಿದೀಗ ಪ್ಯೂರ್ ಹ್ಯಾಂಡ್ಲೂಮ್ಸು ಇದೆಲ್ಲ ಬಂದಿರೋ ಅಂಥದ್ದು. ನೆಕ್ಸ್ಟ್ ಪವರ್ಲೂಮ್ಸ್ ನೋಡೋಣ ಬನ್ನಿ. ಲವ್ಲಿ ಪವರ್ಲೂಮ್ಸ್ ಬಂದಿದೆ. ಇದೆಲ್ಲ the must by. Gifting ಆಗಲಿ ನೀವು ಅಥವಾ ನಿಮಗೆ ತೊಗೊಳೋದಕ್ಕಾಗಲಿ ಲವ್ಲಿ ಆಗಿರುತ್ತೆ. ಇದೆಲ್ಲ ತುಂಬ ಲಿಮಿಟೆಡ್ ಪೀಸಸ್. ಒಂದು ಸತಿ ಬಂದು ಡಿಸೈನ್ ಕಲರ್ ಇನ್ನೊಂದು ಸತಿಗೆ ರಿಪೀಟ್ ಆಗಲ್ಲ. ಸೊ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ನಾಳೆ ಎಷ್ಟು ಬೇಗ ಬಂದು ನೀವು ಪರ್ಚೇಸ್ ಮಾಡ್ತೀರಾ ಅಷ್ಟು ಬೇಗ ನಿಮ್ದಾಗತ್ತೆ.
ಏನು ಸಕ್ಕತ್ತಾಗಿದೆ ನೋಡಿ ಇದು ಪವಲೂಮ್. ಪ್ರೈಸ್ ಎಷ್ಟು ಗೊತ್ತಾ? ಜಸ್ಟ್ ಅರೌಂಡ್ 6,000 ಬರುತ್ತೆ ಪವಲೂಮ್ ಸ್ಯಾರೀಸ್. ನಮ್ಮಲ್ಲಿ ನಾವು ಪವಲೂಮ್ ಅಂತ ಏನು ಹೇಳ್ತೀವಿ, it's a very good quality powerloom. Pure mix ಅಂತ ಹೇಳ್ತೀವಿ. ಒಂದು ದಾರ ಪ್ಯೂರ್ ಬರುತ್ತೆ, ಒಂದು ದಾರ ಮಿಕ್ಸ್ ಬರುತ್ತೆ. ಬಟ್ ನೋಡೋದಕ್ಕೆ ಪ್ಯೂರ್ ಥರನೇ ಇದೆ. ಎಷ್ಟೊಂದು ಜನ ಇದನ್ನು ಪ್ಯೂರ್ ಅಂತಲೇ ಸೇಲ್ ಮಾಡ್ತಿರ್ತಾರೆ, but the actual fact is this is powerloom mix saree ಆಗಿರುತ್ತೆ, ಪ್ಯೂರ್ ಮಿಕ್ಸ್ ಅಂತ. ಇದು ಒಂದು ನೋಡಿ, ಸಕ್ಕತ್ತಾಗಿದೆ. ವರ್ಟಿಕಲ್ ಸ್ಟ್ರೈಪ್ಸ್, ಜಸ್ಟ್ ಮೋಟಿವ್ಸ್ ಬೇಕಾರೆ ಇದೆ. ಇದರಲ್ಲೂ ಅಷ್ಟೇ ತುಂಬ ಒಳ್ಳೆ ಕಲರ್ಸ್ ಬಂದಿದೆ, lovely colours with lovely designs. ಇದು ಒಂದು ನೋಡಿ, ಬ್ಯೂಟಿಫುಲ್ ಇದೆ. ನೋಡೋದಕ್ಕೆ ಪ್ಯೂರ್ ಥರನೇ ಕಾಣಿಸುತ್ತೆ ನಿಮಗೆ 6,000 ರೇಂಜಲ್ಲಿ. ಯಾರು ಇದನ್ನು ಸೆಮಿ ಅಂತ ಹೇಳಿ ಸೇಲ್ ಮಾಡಲ್ಲ, ಬಟ್ ಆ್ಯಕ್ಚುಯಲ್ ಫ್ಯಾಕ್ಟ್ ಇರೋದ್ರಿಂದ ನಾವು ಹೇಳಿನೇ ಕೊಡೋದು ನಿಮಗೆ, ಇದು ಪ್ಯೂರ್ ಅಲ್ಲ, ಇದಕ್ಕೆ ಸಿಲ್ಕ್ ಮಾರ್ಕ್ ಬರಲ್ಲ ಅಂತಲೇ ಹೇಳಿ ಕೊಡೋದು. ನಿಮಗೆ ಡೌಟ್ ಇದ್ದರೆ ಬೇಕಾದ್ರೆ ಚೆಕ್ ಮಾಡಿಸ್ಕೋಬೋದು ನೀವು. ಸೊ ಈ ರೀತಿ ಇರುತ್ತೆ. ಇದು ಒಂದು ಸಕ್ಕತ್ತಾಗಿದೆ. And this, look at this colour combination. So ಇದು ಒಂದು ಸ್ಯಾಂಪಲ್ ನಾನು ಕೊಟ್ಟು ತೋರಿಸಿರೋದು. ಈ ಥರದ್ದು ಇನ್ನೂ ಹೆಚ್ಚಿಗೆ ಬಂದಿದೆ. And I must say that pure zari Mysore silks lovely colours ಸ್ಟಾಕಿಗೆ ಬಂದಿದೆ. ನಾನು ಆನ್ಲೈನ್ ಅದನ್ನು ತೋರ್ಸೋಕ್ಕಾಗ್ತಿಲ್ಲ ನಾನು. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಪರ್ಚೇಸ್ ಮಾಡ್ಬೋದು. ಪ್ಯೂರ್ ಝರಿ ಮೈಸೂರು ಸಿಲ್ಕ್ ನಾವು ತುಂಬ ಆನ್ಲೈನ್ಗೆ ಹಾಕಲ್ಲ, ಯಾಕಂದರೆ ಶಾಪಲ್ಲಿ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಆನ್ಲೈನ್ಗೆ ಬಿಟ್ಟರೆ ಶಾಪ್ಗಿರಲ್ಲ, ಆ ಥರ ಇದೆ ಸಿಚುಯೇಷನ್ ಅದರದ್ದು. ಸೊ ದಯವಿಟ್ಟು ಶಾಪ್ ಬನ್ನಿ. Pure zari Mysore silk, pure Mysore silk with number ಇರೋ ಅಂಥದ್ದು ಹೆವಿ ಸ್ಟಾಕ್ ಬಂದಿದೆ. ಲವ್ಲಿ ಕಲರ್ಸ್ ಕೂಡ ಮಿಸ್ ಮಾಡಬೇಡಿ, ನೋಡಿ ಪರ್ಚೇಸ್ ಮಾಡಿ. Thank you.